ನಮಸ್ಕಾರ, PV news people's voice ಚಾನಲ್ಗೆ ಸ್ವಾಗತ. ಬಿಪಿಎಸ್ ತಂಡದಿಂದ ಎಸ್ಎಸ್ಎಲ್ಸಿ ಹಾಗೂ ಪಿಯು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಮಂಚೇನಹಳ್ಳಿ ಪಟ್ಟಣದಲ್ಲಿರುವ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಭಾರತೀಯ ಪರಿವರ್ತನಾ ಸಂಘದ ಮಂಚೇನಹಳ್ಳಿ ಶಾಖೆಯಿಂದ ಮಂಚೇನಹಳ್ಳಿ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಸುಮಾರು 150ರಿಂದ 200 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷ ಹರಿರಾಮ್ ಮಾತನಾಡಿ, ಯಾವುದೇ ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಮಾನವ ಸಂಪನ್ಮೂಲ ಎಷ್ಟು ಗುಣಮಟ್ಟವಾಗಿರುತ್ತದೆಯೋ ಅಷ್ಟು ಅಭಿವೃದ್ಧಿ ಹೆಚ್ಚಾಗುತ್ತದೆ. ಯಾವಾಗ ಗುಣಮಟ್ಟ ಹೆಚ್ಚಾಗುವುದಿಲ್ಲವೋ ಆಗ ದೇಶದ ಅಭಿವೃದ್ಧಿ ಸಹ ಸ್ಥಗಿತಗೊಳ್ಳುತ್ತದೆ. ಹಾಗಾಗಿ ಯುವ ಪೀಳಿಗೆಗೆ ಅಂದರೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅಭಿನಂದಿಸಿ ಅವರಿಗೆ ಭವಿಷ್ಯಕ್ಕೆ ಬೇಕಾದ ಮಾಹಿತಿಯನ್ನು ನಮ್ಮ ಕೈಲಾದಷ್ಟು ಅವರಿಗೆ ಮನದಟ್ಟು ಮಾಡಿದ್ದೇವೆ ಎಂದರು.
Rural PU college Manchenahalli ವತಿಯಿಂದ ಮಾತಾಡ್ತಿದ್ದೀವಿ. ಇವತ್ತು ನಾವು ತೆಗೆದಿರೋ ಅಂಕ, ಅತಿ ಹೆಚ್ಚು ಅಂಕಗಳಿಗೆ ನಮ್ಮ ಪ್ರತಿಭೆನ ಗುರುತಿಸಿ ಬಿಪಿಎಸ್ ಸಂಘದ ಕಡೆಯಿಂದ ನಮಗೆ ಪ್ರತಿಭಾ ಪುರಸ್ಕಾರವನ್ನು ಆಯೋಜಿಸಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಪ್ರತಿಭೆಯನ್ನು ಗುರುತಿಸಿರೋದಕ್ಕೆ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೀನಿ.
ವತಿಯಿಂದ ಮಾತಾಡ್ತಾ ಇರೋದು. ನಮಗೆ ಭಾರತೀಯ ಪರಿವರ್ತನಾ ಸಂಘ ಸೇವಾ ಸಂಘದವರು ನಮಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಅದರಿಂದ ನಮಗೆ ತುಂಬ ಉಪಯೋಗ ಆಗಿದೆ ಮತ್ತು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಅವ್ರು ಈ ಥರ ಗ್ರಾಮೀಣ ಮಕ್ಕಳಿಗೆ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಮತ್ತು ಬೇರೆಯವ್ರಿಗೆಲ್ಲ ತುಂಬ ಒಂಥರ ಪ್ರತಿಭೆ ಮೂಡಿಸ್ದಂಗೆ ಆಗುತ್ತೆ. ಅವ್ರಿಗೆ ಇನ್ನೂ ಬೇರೆದ್ರಲ್ಲಿ ಆಸಕ್ತಿ ಹುಟ್ಟುತ್ತೆ, ನಾವಿನ್ನೂ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದ್ರಲ್ಲಿ. ಸೊ ಅದಕ್ಕೆ ಈ ಥರ ಮಾಡಿರೋದಕ್ಕೆ ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಹಂಸವೇಣಿ ಅಂತ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತೀವಿ. ಮುಖ್ಯ ಉದ್ದೇಶ ಏನು?
ಇದು ಒಂದು ಯಾವುದೇ ಒಂದು ಸಮಾಜ ಅಥವಾ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ದೇಶದ ಮಾನವ ಸಂಪನ್ಮೂಲ ಎಷ್ಟು ಗುಣಮಟ್ಟವಾಗಿರ್ತದೋ ಅಷ್ಟು ವೇಗವಾಗಿ ಆ ದೇಶ ಅಥವಾ ಸಮಾಜ ಬೆಳೀತದೆ. ಯಾವಾಗ ಮಾನವ ಸಂಪನ್ಮೂಲದ ಗುಣಮಟ್ಟ ಹೆಚ್ಚಾಗೋದಿಲ್ವೋ ಆವಾಗ ಆಟೋಮೆಟಿಕ್ ಆಗಿ ದೇಶ ಹಿಂದೆ. ಸೊ ಹಾಗಾಗಿ ಇವತ್ತು ನಾವು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅವ್ರಿಗೆ ಒಂದು ರೀತಿಯಾದಂತಹ ಸರಿಯಾದಂಥ ಮಾರ್ಗದರ್ಶನದ ಅವಶ್ಯಕತೆ, ಮತ್ತೆ ಬಹಳ ಮುಖ್ಯವಾಗಿ ಆ ಓದುವಂತ ವಯಸ್ಸಿದೆಯಲ್ಲ, ಅವರಿಗೆ ನಾವು ಸೂಕ್ತವಾದಂಥ ಮಾಹಿತಿಯನ್ನು ಒದಗಿಸ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಓದೋ ಆಸಕ್ತಿ ಇರ್ತದೆ, ಅದರ ಮಾಹಿತಿ ಇರಲ್ಲ. ಸೊ ಅವರಿಗೆ ಆ ಓದುವ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರುವ ಎಲ್ಲ ಮಾಹಿತಿಯನ್ನ ಕೊಡುವ ಜೊತೆಗೆ ಅವರಿಗೆ ನಾವು ಬಹಳ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ, ಪ್ರತಿಯೊಂದು ವಿದ್ಯಾರ್ಥಿಗೂ ತನ್ನೊಳಗೆ ಒಂದು ಶಕ್ತಿ ಇದೆ. ನಾವು ಪೋಷಕರು ಅಥವಾ ಸಮಾಜದ ಸ್ವಲ್ಪ ಜಾಗೃತರು ಏನ್ ಮಾಡ್ತೀವಿ, ಆ ಒಳಗಿರೋ ಶಕ್ತಿಯನ್ನು ಹೊರಗೆ ತರುವಂತ ಕೆಲಸ ಮಾಡ್ತೀವಿ. ಹಾಗಾಗಿ ಈ ತರದ ಪ್ರತಿಭಾ ಪುರಸ್ಕಾರ ಏನಾಗ್ತದೆ, ಮಕ್ಕಳಿಗೆ ಒಂದು ರೀತಿ ಅವ್ರಿಗೆ ಎನ್ಕರೇಜ್ಮೆಂಟ್ ಆಗ್ತದೆ. ಮತ್ತೆ ಇದನ್ನ ನೋಡಿ ಬೇರೆ ಮಕ್ಕಳು ಕೂಡ, "ಓ, ನಾವು ಹಿಂಗಾದ್ರೆ ನಮಗೂ ಹಿಂಗ್ ಕರೆದು ಸನ್ಮಾನ ಮಾಡ್ತಾರೆ, ನಾವು ಹಿಂಗಾಗ್ಬೇಕು." ನಮಗೂ ಅಂದ್ರೆ ಇದು ಪ್ರತಿಯೊಬ್ಬ ಮಾನವನ ಬೇಸಿಕ್ ಗುಣ ಏನಂದ್ರೆ ಅವನಿಗೆ ಐಡೆಂಟಿಟಿ ಕ್ರೈಸಿಸ್ ಇರುತ್ತೆ. ಅಂದ್ರೆ ನಾನು ಯಾರಾದ್ರೂ ಗುರುತಿಸ್ಬೇಕು, ನಾನು ಯಾರೋ ಮೆಚ್ಚಬೇಕು, ನನ್ನ ಹೊಗಳಬೇಕು ಅನ್ನೋ ಇದು ಅಂತ ಮಾನವನ ಸಹಜ ಗುಣ ಇದೆ ಯಾರಿಗೇ ಆಗಲಿ. ಹಾಗಾಗಿ ಈ ಮಕ್ಕಳಿಗೆ ನಾವು ಆ ಥರ ಪ್ರೋತ್ಸಾಹವನ್ನು ಕೊಟ್ಟಾಗ, ಓದಂತ ಮಕ್ಕಳಿಗೆ ಶಬಾಷ್ ಅಂತೇಳಿ ಮುಂದಿನ ದಾರಿನ ತೋರಿಸಿದಾಗ ಅವರು ಓದ್ತಾರೆ, ಇನ್ನೂ ಚೆನ್ನಾಗಿ ಓದ್ತಾರೆ, ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಕ್ ಸಾಧ್ಯ ಆಗುತ್ತೆ. ಹಾಗಾಗಿ ಅವರು ಸಮಾಜಕ್ಕೆ ಒಂದು ಅಸೆಟ್ ಆಗ್ತಾರೆ, ಸಮಾಜಕ್ಕೆ ಒಂದು ಆಸ್ತಿ ಆಗ್ತಾರೆ, ದೇಶಕ್ಕೊಂದು ಆಸ್ತಿ ಆಗ್ತಾರೆ, ದೇಶದ ಪ್ರಗತಿ ಮುಂದೆ ಸಾಗ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಬಿಪಿಎಸ್ ಈ ತಾಲೂಕಿನಲ್ಲಿ, ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಈ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರೊಡಕ್ಟಿವ್ ಸ್ಟೂಡೆಂಟ್, ಪ್ರೊಡಕ್ಟಿವ್ ಯೂತ್ಸ್ ಅನ್ನ ತಯಾರು ಮಾಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಂತೇಳಿ ಇವತ್ತು ಮೊಟ್ಟ ಮೊದಲನೇದಾಗಿ ನಾವು ಆಕ್ಚುಲಿ ಕಳೆದ ಒಂದು 2-3 ತಿಂಗಳಿಂದ ಇಲ್ಲಿ ಆಕ್ಟಿವಿಟಿ ಶುರು ಮಾಡಿದ್ದೀವಿ. ಅದರಲ್ಲಿ ಮೊದಲನೇ ಪ್ರಯತ್ನದಲ್ಲೇ ಈ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಮುಂದಿನ ದಿನಗಳು ಬೇರೆ ಬೇರೆ ಇನ್ನೂ ಕಾರ್ಯಕ್ರಮ ಆಗಿದೆ.
ಮತ್ತೆ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಮುಖ್ಯವಾಗಿ ಯಾವ ರೀತಿ ಪರಿವರ್ತನೆ ಹೊಂದಬೇಕು?
ಏನಾಗಿದೆ ಅಂದ್ರೆ, ಮನೆಗಳಲ್ಲಿ ಅಪ್ಪ ಅಮ್ಮ ಮತ್ತೆ ಕಾಲೇಜುಗಳಲ್ಲಿ ಟೀಚರ್ಸ್, ಪ್ರೊಫೆಸರ್ಸ್ ಇವರ ಒಂದು ಫೋರ್ಸ್ ಆಗಿದೆಯಲ್ಲ, ಅಂದ್ರೆ ಅವ್ರ ಮೇಲೆ ಆಗುವಂತ ಒತ್ತಡ ಇದೆಯಲ್ಲ, ಏನಾಗಿದೆ ಅಂದ್ರೆ ನೀನ್ ಇದೇ ಆಗು, ಸಮಾಜದಲ್ಲಿ ಈಗ ಇದು ಸ್ಕೋಪ್ ಇದೆ, ನೀನ್ ಇದನ್ನೇ ತಗೋ, ಇದನ್ನೇ ಮಾಡೋದಿದೆಯಲ್ಲ, ಇದು ಬಹುಶಃ ನಿಲ್ಲಬೇಕು. ಯಾಕಂದ್ರೆ ಈಗ ನೀವು ಉದಾಹರಣೆಗೆ ಆನೆಯನ್ನ ಮರ ಹತ್ತಿ ಅಂತ ಹೇಳಿದ್ರೆ ಆನೆ ಮರ ಹತ್ತಕ್ಕಾಗುತ್ತಾ? ಅಥವಾ ಕೋತಿಯನ್ನ ನೀವು ನೀರಲ್ಲಿ ಹಾಕ್ಬಿಟ್ಟು ಮೀನ್ ತರ ಈಜೋಡಿ ಅಂದ್ರೆ ಆಗುತ್ತೆ. ಅಂದ್ರೆ ಒಂದೊಂದು ಪ್ರಾಣಿ, ಪ್ರಕೃತಿ ಒಂದೊಂದು ಪ್ರಾಣಿಯನ್ನು, ಒಂದೊಂದು ಜೀವಿಯನ್ನು ಒಂದೊಂದು ಶಕ್ತಿಯಿಂದ, ಗುಣದಿಂದ ಸೃಷ್ಟಿ ಮಾಡಿರುತ್ತೆ. ಹಾಗೆ ಮನುಷ್ಯರು ನಾವೆಲ್ಲರೂ ಅಷ್ಟೇ, ನಾವೆಲ್ಲರೂ ಬೇರೆ ಬೇರೆ ಒಂದು ಶಕ್ತಿಯನ್ನ, ಕೆಲವರು ಹೇಳ್ತಾರೆ ನಾವೆಲ್ಲರೂ ಸಮಾನರು, ನಾವು ಅಸಮಾನರಲ್ಲ ಅಂತ. ನಾನು ಇನ್ನೂ ಮುಂದುವರೆದು ಹೇಳ್ತೇನೆ, ನಾವು ಅಸಮಾನರು ಅಲ್ಲ, ಅಂದ್ರೆ ನಾವು ಒಬ್ಬರು ಒಬ್ಬರ ಮೇಲೂ ಅಲ್ಲ, ಒಬ್ಬರು ಕೀಳು ಅಲ್ಲ. ಹಾಗೆ ನಾವ್ ಯಾರು ಸಮಾನರು ಅಲ್ಲ, ನಾವೆಲ್ಲರೂ ಭಿನ್ನ, we are unique. ಒಬ್ಬರು ಒಂದೊಂದು ಶಕ್ತಿ ಇದೆ. ಹಾಗಾಗಿ ಆ ಮಕ್ಕಳಲ್ಲಿ ಏನ್ ಶಕ್ತಿ ಇದೆಯೋ ಅದನ್ನ ಹೊರಗೆ ತಂದು ಆ ಫೀಲ್ಡ್ ಅಲ್ಲಿ ಅವ್ರು ಎಕ್ಸ್ಪರ್ಟ್ ಆಗೋಂಗ್ ಮಾಡಿ, ಅವ್ರು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡೋಂಗ್ ಮಾಡಿದ್ರೆ ಅವಾಗ ನಿಜವಾಗ್ಲೂ ಅವ್ರು ಮಾಡೋ ಕೆಲಸ ಅವ್ರ ಆಸಕ್ತಿ ಇರುತ್ತೆ. ನನಗೆ ಆಸಕ್ತಿ ಇರೋದು ಬೇರೆ, ನಮ್ಮಪ್ಪ ಏನೋ ಹೇಳ್ತಾರೆ ಅದನ್ನ ಮಾಡಿದಾಗ ಏನಾಗುತ್ತೆ, ನಮ್ಮ ಅಪ್ಪನ ಖುಷಿಗೆ ಮಾಡ್ತೀನಿ, ಆದ್ರೆ ನಾನು 100% ನನ್ನ ಮನಸ್ಸನ್ನ ಹಾಕಿ ನನ್ನ ಆಸೆ ಅಂದ್ರೆ ನನ್ನ ಒಂದು ಎಫರ್ಟ್ ಅನ್ನ ಹಾಕ್ಲಿಕ್ಕಾಗಲ್ಲ. ಹಾಗಾಗಿ ನಾನು ಖುಷಿಯಾಗಿ ಯಾವ ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸ ಕೆಟ್ಟೋದು. ಹಾಗಾಗಿ ಮಕ್ಕಳು ಅವ್ರಿಗೆ ಆಸಕ್ತಿ ಇದೆ, ಅದು ಕೇವಲ ಡಾಕ್ಟರ್ ಆಗೋದು, ಇಂಜಿನಿಯರ್ ಆಗೋದು ಮಾತ್ರ ಅಲ್ಲ. ಉದಾಹರಣೆಗೆ ಕೆಲವರಿಗೆ ಒಳ್ಳೆ ಆಕ್ಟರ್ ಆಗ್ಬೇಕಂತಿರುತ್ತೆ, ಹಾಡುಗಾರ ಆಗ್ಬೇಕಂತಿರುತ್ತೆ, ಬೇರೆ ಬೇರೆ ಇದೆ ಕ್ಷೇತ್ರಗಳು. ಯಾವುದೇ ಕ್ಷೇತ್ರ ಆಗ್ಲಿ, ಇವತ್ತು ನೀವು ಸಾಧನೆ ಅಂತ ಹೇಳಿದ್ರೆ ಬರೀ ಡಾಕ್ಟರ್ ಆಗೋದು ಮಾತ್ರ ಸಾಧನೆ ಅಲ್ಲ. ಸಮಾಜನ ಅಭಿವೃದ್ಧಿಯ ಪ್ರಕ್ರಿಯೆ ಒಳಗೆ ನೀವು ಏನಾದ್ರೂ ಮಾಡಿ ಒಂದು ಒಳ್ಳೆ ಮನುಷ್ಯನಾಗೋದು ಸಾಧನೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ನಾವು ಸಮಾಜವನ್ನ.